ಇವಾಗ ಮಿನಿಸ್ಟರ್ಗಳು ಎಂ ಪಿಗಳು ಮಾಹಿತಿ ಕೊಟ್ಟಿದ್ರ ಸರ್ ಅವ್ರ ಮಾಹಿತಿ ಇತ್ತ ನಮ್ಮ ಕೇಂದ್ರದ ಮಿನಿಸ್ಟರ್ಗಳಿದ್ದಾರೆ ಸಚಿವರಿದ್ದಾರೆ ಕೇಂದ್ರದ ಸಚಿವರು ರಾಜ್ಯದವರು ಮತ್ತೆ ಎಂ ಪಿಗಳು bjp ಅವರು ಕೊಟ್ಟಿದ್ರು ಅಂತ ಅನ್ಸುತ್ತಾ ಅಂತ ತಮಗೆ ತಾವು ಬೇ ಮಾತಾಡಿದಾಗ ಅಟ್ಲೀಸ್ಟ್ ಅವ್ರಿಗೆ ನಾಲೆಡ್ಜ್ ಇತ್ತ ಅಂತ ಅಲ್ಲಿ ರಾಜ್ಯದ ಬಗ್ಗೆ ರಾಜ್ಯದ ಬಗ್ಗೆ ಆಗಿರುವಂತ ಇದು
ಯಾವ ಮಿನಿಸ್ಟ್ರು ಅವ್ರಿಗೆ ಗೊತ್ತಿರಲೇಬೇಕಲ್ಲ ನಾಲೆಡ್ಜ್ ಇತ್ತು, ನಾಲೆಡ್ಜ್ ಇತ್ತು ನಾಲೆಡ್ಜ್ ಇತ್ತು ಅದು ಅಧಿಕಾರಿಗಳು ಬ್ರೀಫ್ ಮಾಡಿರಬೇಕು ಅನ್ನೋದು ಕಾಣಿಸುತ್ತೆ ಅವ್ರಿಗೆ ನಾಲೆಡ್ಜ್ ಇತ್ತು ಆದರೆ ಮಳೆ ಆಗಿರೋದ್ರ ಬಗ್ಗೆನೂ ಕೂಡ ನಾಲೆಡ್ಜ್ ಇತ್ತು ಅವರು ಸೊ ಮಳೆ ಜಾಸ್ತಿಯಾಗಿ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು ಅದ್ರ ಬಗ್ಗೆ ಈಗಾಗಲೇ S D R F N D R F ಅದನ್ನು ನಮಗೆ ಹೆಚ್ಚು ಮಾಡಿಕೊಡ್ಬೇಕು ಅಂತ ಕೇಳಿದ್ದೀವಿ
ಸರ್ ಕೆಲವು congress ಶಾಸಕರು ಡೆಲ್ಲಿಗೆ ಹೋಗಿರೋ ಅಂದ್ರೆ ಸಚಿವರು ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ಮಟ್ಟದ ಸದ್ದಾಗ್ತಾ ಇದೆ ಹೈಕಮಾಂಡ್ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಚಲುವರಾಯಸ್ವಾಮಿ ಆದಿಯಾಗಿ ಖರ್ಗೆ ಅವ್ರ ಮನೆಗೆ ಹೋಗಿ ಹೈಕಮಾಂಡ್ನ ಭೇಟಿ ಮಾಡಿ.
ಖರ್ಗೆ ಅವ್ರ ಮನೆಗೆ ಹೋಗಿದ್ರು ಅಂತ
ಸ್ವಾಮಿ ಹೋಗಿದಾರ ಎಲ್ಲೋ ಗೊತ್ತಿಲ್ಲ ನನಗೆ ಬಟ್ ಇವರೇ ಹೇಳಿದಾರಲ್ಲ ಡಿ ಕೆ ಹೇಳಿದಾರಲ್ಲ ಹಾಂ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲಪ್ಪ ನಾನು ಏನು ಉತ್ತರ ಹೇಳಿನ ಹೇಳಿ
ಇಲ್ಲ ನೀವ್ ಹೇಳೋದು ಅಲ್ಲ ಹೋಗಿದ್ದಾರೆ ಯಾಕ ನಾಯಕತ್ವದ ವಿಚಾರಕ್ಕೆ ಹೋಗಿದ್ದಾರೆ ಅಲ್ಲಿ ಭೇಟಿ ಮಾಡೋದಕ್ಕೆ
ಅಲ್ಲ ನಿನ್ನೆ ಹೋಗಿದ್ರಲ್ಲ ಸರ್ ಏನ್ ಡೆವಲಪ್ಮೆಂಟ್ ಅಂತ ಸರ್ ಅದು
ಆ
ಚಲುವರಾಯಸ್ವಾಮಿ ಕೂಡ ಡೆಲ್ಲಿಲೇ ಇದ್ದಾರೆ ಹಾಗಾಗಿ
ಡೆಲ್ಲಿಲಿ ಹೋಗಿದ್ದಾರೆ ನಾನು ಮಾತಾಡಿದೆ ಅವ್ರ ಜೊತೆಯಲ್ಲಿ ಇವತ್ತು ಮಾತಾಡಿದೆ ಇದರಲ್ಲಿ ಬಂದಿದ್ದರು
ನಮ್ಮ ವಿಡಿಯೋ ಕಾನ್ಫರೆನ್ಸ್
ವಿಡಿಯೋ ಕಾನ್ಫರೆನ್ಸ್
ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಬಂದಿದ್ದರು ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರನ್ನು ಭೇಟಿ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು
ನೀವೇ ಮುಂದಿನ
ಸರ್ ಒಂದ್ ಕಡೆ ಸರ್
ಅಲ್ಲ ಇನ್ನೂ ಸಾಕಷ್ಟು ಜನ ಎಮ್ ಎಲ್ ಎಗಳು ಹೋಗಿದ್ರು ಸರ್
ಬಜೆಟ್ ಮಂಡಿಸೋ ವಿಚಾರ ನೀವೇ ಮುಂದಿನ ಬಜೆಟ್ ಮಂಡಿಸ್ತೀನಿ ಅಂತ ಮೊನ್ನೆ ತಾನೇ ಹೇಳಿದ್ರಿ ಆ ಬೆನ್ನಲ್ಲೇ ಇವರೆಲ್ಲರೂ ಕೂಡ ಹೋಗಿದ್ದಾರೆ ಇವ್ರ ಕೆಲವು ಶಾಸಕರುಗಳು ಹದಿನೈದು ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ ಹದಿನೈದು ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ ಅಲ್ಲ ಚಲುವರಾಯಸ್ವಾಮಿ ಆದಿಯಾಗಿ ಎಮ್ ಎಲ್ ಸಿಗಳು ಆಯುಕ್ತ ಸರ್ ಅವ್ರು ಡೆಲ್ಲಿಲಿ ಇದ್ದಾರೆ
ಆ ಆ. ಯಾರು ಎಷ್ಟು ಜನ ಹೋಗಿದ್ದಾರೆ ಆ ಯಾರು ಮಾಹಿತಿ ಯಾರ್ಯಾರು ಕೆಲವರಾಯ ಸ್ವಾಮಿ ಹೋಗಿಲ್ಲ ಅಂತಂದ್ರಲ್ರಿ
ಅಲ್ಲ ಸರ್
ಸರ್
ರಾಮನಗರ ಎಮ್ ಎಲ್ ಎ ಹೋಗಿದ್ದಾರೆ ಸರ್
ಡೆಲ್ಲಿಗೆ ಹೋದ ಹೋಗ್ಲೇಬಾರ್ದು ಅಂತ ಇದೆಯಾ?
ರಾಮನಗರ ಎಮ್ ಎಲ್ ಎ ಹೋಗಿ ಅಲ್ಲೆಲ್ಲ ಹೋಗ್ಬಾರ್ದಂತಿಲ್ಲ ನಾಟ್ ಹೋಗ್
ಹಾಂ. ಮತ್ತೆ ಡೆಲ್ಲಿಲಿ ಇದ್ದಾರೆ ಅಂತಂದ್ರೆ
ಅಲ್ಲ ಇಷ್ಟು ಡೆವಲಪ್ಮೆಂಟ್ ಅಂತಲ್ಲ ಸರ್
ರಾ- ರಾಮನಗರದ ಎಮ್ ಎಲ್ ಎ ಹೋಗಿದ್ದಾರೆ ಕೆಲವು ಎಮ್ ಎಲ್ ಸಿಗಳು ಹೋಗಿದ್ದಾರೆ
ಇದ್ದಾರೆಪ್ಪ ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ಇದನ್ನೆಲ್ಲ ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ ಸರ್ಕಾರ ಆ, ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು ಹೈಕಮಾಂಡ್ ಹೈಕಮಾಂಡ್ನವ್ರು ಮಾತಾಡಿದಾರ ಹಾಂ
ಹೈಕಮಾಂಡ್ ಹೈಕಮಾಂಡ್ ಇಲ್ಲ ಇಲ್ಲ
ಏನು ಮಾಡೋಕ್ಕಾಗಲ್ಲ ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು ಈಗಲೂ ಹೋಗಿರ್ಬೇಕು ಈಗಲೂ ಹೋಗಿದ್ದಾರೆ
ಅಲ್ಲ ಸರ್ ಡಿ ಕೆ ಸುರೇಶ್ ಹೇಳ್ತಾ ಇದ್ರಲ್ಲ ಸರ್ ಈ
ಸರ್ ನೀವೇ ಖರ್ಗೆ ಅವ್ರ ಭೇಟಿ ಆಗ್ತೀರಾ ಸರ್
ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು dk shivakumar ಕೇಳಬೇಕು ಎಲ್ಲರೂ ಕೇಳಬೇಕು
ಟೈಮಲ್ಲಿ ಅಲ್ಲ ಡಿ ಕೆ ಸುರೇಶ್ ಹೇಳ್ತಾ ಇದ್ರಲ್ಲ ಸರ್ ಮಾತಿಗೆ ತಪ್ಪಲ್ಲ siddaramaiah ಅಂತೇಳಿ
ಸರ್ ನೀವು ಖರ್ಗೆ ಅವ್ರ ಭೇಟಿ ಸರ್ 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 ನೀವು ಖರ್ಗೆ ಅವ್ರನ್ನ ಭೇಟಿ ಸಮಯ ಕೇಳಿದ್ದೀರಾ
ಆ
ಡಿ ಕೆ ಸುರೇಶ್ ಅವರು ಮಾತಿಗೆ ತಪ್ಪಲ್ಲ siddaramaiah ಕೊಟ್ಟ ಮಾತಂತ ನಡ್ಕೊಳ್ತಾರೆ ಅಂತ
ಸರ್
ಹೌದು ಈಗಲೂ ಈಗಲೂ ಮಾತು ತಪ್ಪಲ್ಲ ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ
ಸರ್ ಈಗ ಡಿ ಕೆ
ಅವ್ರು ಆ ಮಾತು ಹೇಳ್ತಾ ಇಲ್ಲ ಅವ್ರು ಹೇಳ್ತಾರೆ ಆ ಮಾತಲ್ಲ
ಅಲ್ಲ ಅಧಿಕಾರ ಹಸ್ತಾಂತರ ವಿಚಾರ ಸರ್ ಅಧಿಕಾರ ವಿಚಾರದಲ್ಲಿ ಸರ್ ಹೇಳ್ತಾ ಇರ್ತಾರೆ.
ಇನ್ನೇನೋ ಮಾಡ್ತಾರೆ
ಹಸ್ತಾಂತರ
ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರ ಹಸ್ತಾಂತರ ಮಾತಾಡ್ತಿರೋದು
ಅಧಿಕಾರದ ವಿಚಾರದಲ್ಲಿ ಸರ್
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡಬೇಕು ಯಾವುದು?
ಇನ್ ಎರಡು ಬಜೆಟ್ ಮಾಡ್ತೀರಾ ಸರ್? ಇನ್ನೆರಡು ಬಜೆಟ್ ಇದೆ.
ಯಾವುದು? ನೀನು ಯಾಕೆ ಅದನ್ನು ಕೇಳ್ತಾ ಇದೀಯ?
ಅಲ್ಲಲ್ಲ ಯಾಕೆ ನೀವೇ ತಾನೇ ಮೊನ್ನೆ ಹೇಳಿದ್ರಿ ನಾನು ಬಜೆಟ್ ಮಾಡ್ತೀನಿ ಅಂತ.
ಅಲ್ಲ ಸರ್ ನೀವೇ ಹೇಳಿದ್ರಲ್ಲ ಸರ್ ನೀವು ಮಾಡ್
ಹೌದು, ನಾನೇ ಮುಂದುವರಿತೀನಿ.
ಎಸ್ ಓಕೆ
ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಸರ್ ಒಂದ್ ಕಡೆ ಸರ್
ಸರ್ ಖರ್ಗೆ ಅವ್ರ ಭೇಟಿ ಮಾಡ್ತೀರಾ ಸರ್ ಸರ್, ನೀವು ಖರ್ಗೆ ಅವ್ರನ್ನ ಭೇಟಿಗೆ ಅವಕಾಶ ಕೇಳಿದ್ದೀರಾ ಸರ್?
ಇವತ್ತು bengaluru ಬರ್ತಾ ಇದ್ದಾರೆ
ಯಾರು?
ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದ್ದೀರಾ?
ಖರ್ಗೆ ಅವರೇ bengaluru bengaluru ಬರ್ತಾ ಇದ್ದಾರೆ ಇವತ್ತು bengaluru ಬರ್ತಾ ಇದ್ದಾರೆ.
ನೀವು
ಬಂದಾಗ ನಾಳೆ ಭೇಟಿ ಮಾಡ್ತೀನಿ.
ಸಮಯ
ಸರ್, ಈಗ ಕೆ ಶಿವಕುಮಾರ್ ಅವರು ಸ್ಪಷ್ಟಪಡಿಸಿದರೆ ಮಾತನಾಡಿದರೆ, ಆದ್ರೆ ಕೆಲ congress ಶಾಸಕರು ಪ್ರ- ಪ್ರಮುಖವಾಗಿ ರಾಮನಗರದವರು ಬಹಿರಂಗವಾಗಿ ಮಾತನಾಡೋದಕ್ಕೆ ಮತ್ತೆ ಶುರು ಮಾಡಿದ್ದಾರೆ.
ಹಾಂ
ಸೊ ಶಾಸಕರುಗಳು ಮಾತಾಡಬೇಡಿ ಅಂತೇಳಿ ಒಂದು ಕರೆ ಕೊಟ್ಟಿತ್ತು ಆದ್ರೂ ಮಾತನಾಡ್ತಾ ಇದ್ದಾರೆ ಅಂತ.
ನೋಡಪ್ಪ. ಹೈಕಮಾಂಡ್ನವರು ಹೇಳಿದಾರಾ?
ಇಲ್ಲ.
ಹಾಂ ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ನಾವು.
ಅಲ್ಲ ಪ್ರಶ್ನೆ ಅದಲ್ಲ ಸರ್ ಶಾಸಕರುಗಳು ಏನಕ್ಕೆ
ಅಲ್ಲ ಶಾಸಕರು ಹೇಳಿರೋದ್ರಿಂದ ಗೊಂದಲ ಆಗುತ್ತೆ ಅಂತ ಶಾಸಕರುಗಳು ಹೇಳಿ
ಹಾಂ
ಮಾತಾಡ್ತಾ ಇದ್ದಾರೆ ಅಂತ ಸರ್
ಸರ್ ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಸರ್.
ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು ಶಾಸಕರು ಭದ್ರ ಆಗಬೇಕು ಮಂತ್ರಿಗಳು ಭದ್ರ ಆಗಬೇಕು ನಾನು ಭದ್ರ ಆಗಬೇಕು ಡೆಪ್ಟಿ ಚೀಫ್
ಆ ತೀರ್ಮಾನ ಆಗತ್ತಾ ಸರ್?
ಅಲ್ಲ ಆದಷ್ಟು
ಮಿನಿಸ್ಟರ್ ಭದ್ರ
ಅಲ್ಲ ಒಬ್ಬ ಚೀಫ್ ಮಿನಿಸ್ಟರ್ ನೀವು ಕಠಿಣವಾಗಿ ಹೇಳ್ಬಿಡಿ ಅಂತ
ಬೇಗ ಮಾಡಿ ಅಂತ ಹೈಕಮಾಂಡ್ ಹೇಳ್ತೀರಾ ಅಂತ ಸರ್
ಹಾಂ
ನೀವೊಬ್ಬ ಚೀಫ್ ಮಿನಿಸ್ಟರ್ ಶಾಸಕರಿಗೆ ಹೇಳ್ಬಿಡಿ ಕಠಿಣವಾಗಿ ಮಾತಾಡೋದು ಬೇಡ, ಯಾಕೆ ಹೈಕಮಾಂಡ್ ಮಾತಾಡ್ಲಿ ಅಂತ.
ಯಾರಿಗೆ?
ತಾವು ಹೇಳಿ ಒಂದು ಕರೆ ಕೊಡ್ಬೋದಾ ಅಂತ ಸರ್
ನೀವು ಹೇಳ್ಬೇಕು ಯಾಕಂದ್ರೆ ನೀವು ಸಲಹೆ ಕೊಡ್ಬೋದಾ ಅಂತ ನಿಮ್ಮ ಶಾಸಕರುಗಳಿಗೆ ಯಾಕಂದ್ರೆ ಅಲ್ಲಿಂದ ಗೊಂದಲ
ಕರೆ ಕರೆ.
ಸರ್ ಹೈಕಮಾಂಡ್
ಶುರುವಾಗ್ತಿರೋದು.
ಹೈ ಹೈಕಮಾಂಡು ಏನು ಹೇಳ್ತದೆ ಅದೇ ಅಂತಿಮ.
ಯಾವಾಗ ಮಾಡುತ್ತೆ ಸರ್ ಸರ್ ಹೈಕಮಾಂಡ್ ಯಾವಾಗ ಹೇಳುತ್ತೆ ಸರ್?